ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ನಂದಾಚಾರ್ಯ ಸ್ವಾಮಿಗಳ ಕಾಲಜ್ಞಾನಿಗಳಾಗಿರ್ತಕ್ಕಂಥ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಅವರ ಪವಾಡಗಳನ್ನು ತಮ್ಮಗಳಿಗೆ ಹೇಳ್ತಾ ಬರ್ತಾ ಇದ್ವಿ. ಇವತ್ತು ಕೂಡ ಒಂದು ಸಣ್ಣ ಮಾತಲ್ಲಿ ನಾವು ಒಂದು ಸಣ್ಣ ಪವಾಡವನ್ನು ಹೇಳೋದು ಮಾಡಿರ್ತಕ್ಕಂಥ ಪವಾಡವನ್ನು ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನಂತರ ಮುಂದಿನ ಕಾರ್ಯಕ್ರಮಗಳಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಉಲ್ಲೇಖಿಸಿದಂಥ ಕಾಲಜ್ಞಾನದಲ್ಲಿ ಪ್ರಕೃತಿಗಳಲ್ಲಿ ಆಗು ಹೋಗುವಂಥಗಳನ್ನು ತಮ್ಮಗಳಿಗೆ ನಾವು ತಿಳಿಸೋದಕ್ಕೆ ನಾವು ಇವತ್ತು ಇಷ್ಟಪಡ್ತೀವಿ. ನೋಡಿ, ನಂದಾಚಾರ್ಯಗಳು ಪವಾಡಗಳ ಬಗ್ಗೆ ತಮ್ಮಗಳಿಗೆ ಹೇಳ್ತಿದ್ರಿ. ಇಲ್ಲಿ ಬರ್ತಕ್ಕಂಥ ಲಕ್ಷಾಂತರ ಜನ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಅವರ ಶಿಷ್ಯರು ಲಕ್ಷಾಂತರ ಜನ ಒಬ್ಬೊಬ್ಬರಿಗೆ ಒಂದೊಂದು ನಿದರ್ಶನ ಕೊಟ್ಟಿರ್ತಕ್ಕಂಥದ್ದು, ಒಬ್ಬೊಬ್ಬರಿಗೆ ಒಂದು ಪವಾಡಗಳನ್ನು ತೋರಿಸಿರ್ತಕ್ಕಂಥದ್ದು. ಅವರ ಜೀವನ ಜೀವನಗಳಲ್ಲಿ ಒಂದೊಂದು ಒಂದೊಂದಲ್ಲ ಎರಡೆರಡು ಹಲವಾರು ಲಕ್ಷಾಂತರ ಜನಕ್ಕೆ ನಾವಿವತ್ತು ನಂದಾಚಾರ್ಯ ಸ್ವಾಮಿಗಳವ್ರನ್ನ ದೈವ ಅಂತ ಇವತ್ತು ಪೂಜೆ ಮಾಡೋಂಥ ಸಂದರ್ಭ ಆಗಿದೆ. ಆಗಲೂ ಪೂಜೆ ಮಾಡ್ತಿದ್ರು, ಈಗಲೂ ಮಾಡಿ ಈಗ ಇನ್ನೂ ಹೆಚ್ಚಾಗ್ತಿದೆ. ಯಾಕೆಂತಂದರೆ ಅವ್ರು ಹೇಳಿರ್ತಕ್ಕಂಥ ಮಾತುಗಳು. ನೋಡಿ, ಒಂದು ಪವಾಡವನ್ನು ತಮ್ಮಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀರಿ. ನಂದಾಚಾರ್ಯ ಸ್ವಾಮಿಗಳು ದೈವ ಪುರುಷ ಅಂತ ಹೇಳೋದಕ್ಕೆ ಯಾಕೆ ಈ ಮಾತು ಬರುತ್ತೆ ದೈವ ಪುರುಷರು? ನೋಡಿ, ಸಾಯೋರನ್ನ ಬದುಕಿಸಿದರೆ, ಸಾಯೋರನ್ನ ಬದುಕಿಸ್ತಾರೆ ಅಂತಕ್ಕಂಥವ್ರು ಬದುಕಿಸ್ತಾರೆ, ಬದುಕಿಸಿದ ಬದುಕಿಸಿದ್ದಾರೆ ಅಂತಕ್ಕಂಥವ್ರು ಯಾರು? ದೈವ ಪುರುಷರು. ಇವತ್ತು ವೈದ್ಯನೂ ಕೂಡ ಕೈ ಬಿಡ್ತಾನೆ. ಕೆಲವು ಸಂದರ್ಭಗಳಲ್ಲಿ ವೈದ್ಯನೂ ಕೂಡ ಕೈ ಬಿಡ್ತಾರೆ. ಅಪ್ಪ ನಮ್ಮದೇನಿಲ್ಲ, ಭಗವಂತನ ಇಚ್ಛೆ ಅಂತ ಹೇಳ್ತಾರೆ. ನಾವು ನಾವುಗಳೆಲ್ಲ ಪ್ರಯತ್ನ ಮಾಡಿದ್ದೀವಿ, ನಮ್ಮದೇನಿಲ್ಲ, ಭಗವಂತನ ಇಚ್ಛೆ ಅಂತ ಹೇಳ್ಬಿಡ್ತಾರೆ. ಹಾಗೆ ಏನು ಮಾಡಬೇಕು? ಭಗವಂತನೇ ಬಂದು ಇವರನ್ನು ಕಾಪಾಡಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಬರ್ತಕ್ಕಂಥ ಶಿಷ್ಯಂದ್ರನ್ನ ಭಗವಂತನಾಗಿ ಬಂದು ಕಾಪಾಡಿರ್ತಕ್ಕಂಥವ್ರು ನಂದಾಚಾರ್ಯ ಸ್ವಾಮಿಗಳು. ಹಾಗಿದ್ರೆ ಯಾವ ರೀತಿ ಗುರುಗಳೇ ಅಂತ ನೋಡಿ, ನಮ್ಮ ಆಶ್ರಮಕ್ಕೆ ಒಂದು ಕಾಲದಲ್ಲಿ ಒಬ್ಬ ಹೆಣ್ಣು ಮಗಳನ್ನು ಕರ್ಕೊಂಬರ್ತಾರೆ. ಯಾಕೆ? ಆಂಬುಲೆನ್ಸಲ್ಲಿ. ಹಾಸ್ಪಿಟಲ್ ಆಗಲ್ಲ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಆಗಲ್ಲ, ಮನೇಲಿ ಕರ್ಕೊಂಡೋಗ್ಬಿಡಿ, ಅವ್ರ ಕೊನೆ ಆಸೆ ಈಡೇರಿಸ್ಬಿಡಿ ಅಂತ ಹೇಳ್ತಾರೆ. ಅವರು ನೇರ ಅವರು ಗುರುಗಳ ನಂದಾಚಾರ್ಯ ಸ್ವಾಮಿಗಳೇನಿದ್ದಾರೆ ಅವ್ರ ಶಿಷ್ಯರು. ಆವತ್ತಿನ ದಿವಸ ಅವರು ಅವರ ಅದೃಷ್ಟನೇ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ, ಅವರ ಅದೃಷ್ಟನೇ ಅಂತಲೂ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಆವತ್ತು ಅಮಾವಾಸ್ಯೆ ಕಾರ್ಯಕ್ರಮ ನಡೆಯುತ್ತಿರುತ್ತೆ ನಮ್ಮ ಆಶ್ರಮದಲ್ಲಿ. ಆ ಹೆಣ್ಮಗಳನ್ನು ನೇರವಾಗಿ ಆಶ್ರಮದ ಹತ್ರ ಕರ್ಕೊಂಬಂದ್ಬಿಡ್ತಾರೆ. ಹೆಂಗೂ ಹೆಂಗೂ ಸಾಯ್ತಾರೆ, ಹೆಂಗೂ ಸಾಯ್ತಾರೆ, ಗುರುಗಳ ಆಶ್ರಮದಲ್ಲಿ ಪ್ರಾಣ ಹೋಗಲಿ ಇವಳಿಗೆ, ಅಥವಾ ಗುರುಗಳ ಪಾದದಲ್ಲಿ ಪ್ರಾಣ ಹೋಗಲಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ಕರ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ತಾರೆ. ಹಾಗೆ ಬಂದಾಗ ನೋಡಿ, ಆ ನಂದಾಚಾರ್ಯ ಸ್ವಾಮಿಗಳಿಗೆ ಅವ್ರ ಜ್ಞಾನಿಗಳು, ಇಂಥವ್ರು ಬರ್ತಾರೆ ಅಂತಲೇ ಕಾಯ್ತಿದ್ರೇನೋ, ಅವ್ರಿಗೆ ಗೊತ್ತಾಗುತ್ತೆ ಎಲ್ಲದನ್ನು ಕೂಡ. ಮುಂದಿನ ಪವಾಡಗಳ ಬಗ್ಗೆ ನಾವು ತಮಗೆ ಹೇಳ್ತೀರಿ, ಏನು ಯಾರು ಬಂದರೆ ಅವ್ರ ಮನಸ್ಸಲ್ಲಿ ಏನಿತ್ತು, ಏನಕ್ಕೋಸ್ಕರ ಬಂದರು, ಯಾವ್ಯಾವ ರೀತಿ ಏನೇನು ಅಂತ ಎಲ್ಲದನ್ನು ಕೂಡ ತಮ್ಮಗಳಿಗೆ ತಿಳಿಸ್ತೀವಿ. ನೋಡಿ, ಆ ನಂದಾಚಾರ್ಯ ಸ್ವಾಮಿಗಳು ಬಂದ ಕೂಡಲೇ ಅವರು ಯಾವಾಗಲೂ ಒಂದು ಜಾಗದಲ್ಲಿ ಆಶ್ರಮದಲ್ಲಿ ಕುಳಿತು ಕುಳಿತುಕೊಳ್ತಿದ್ರು. ಹೋಮ ಹವನಗಳು ನಡಿಬೇಕಿದ್ರೆ ಕುಳಿತುಕೊಳ್ತಿದ್ದಾಗ ಅವ್ರನ್ನ ನೋಡ್ಬಿಟ್ಟು ಒಂದು ಮುಗುಳುನಗೆ ನಗದ್ರಂತೆ. ಬನ್ನಿ ಅಂತ ಕರೆದಾಗ, ಗುರುಗಳೇ ನೀವೇ ಕಾಪಾಡಬೇಕು ನನ್ನ ಮಗಳನ್ನ ಅಂತ ಕೇಳಿದ್ರು. ಏನಾಯಿತು ಅಂತ ಕೇಳಿದ್ರು. ಇವ್ರಿಗೆಲ್ಲ ಗೊತ್ತಿರುತ್ತೆ, ಸುಮ್ಮನೆ ಕೇಳಬೇಕಲ್ವಾ, ಏನಾಯಿತು ಅಂತ ಕೇಳಬೇಕಂತೆ. ಕೇಳಿದ್ರಂತೆ. ಕೇಳಿದಾಗ ಹೌದಾ ಕರ್ಕೊಂಬನ್ನಿ ಅಂತ. ಇಲ್ಲ ಗುರುಗಳೇ ಮಲಗಿಸ್ಬಿಟ್ಟಿದ್ದೀವಲ್ಲಿ, ಎತ್ಕೊಂಬನ್ನಿ ತೊಂದರೆ ಇಲ್ಲ. ಅವರು ಆ ಮಗುನ ಬಾಚಿ ಹಬ್ಬಿಕೊಂಡು ಎತ್ಕೊಂಬಂದು ಕಣ್ಣೀರಿಡ್ತಾ ಕೇಳಿದ್ರಂತೆ, ಗುರುಗಳೇ ನನ್ನ ಮಗಳು ಹಿಂಗಾಗಿದ್ದಾಳೆ, ಕೈಕಾಲು ಸ್ವಾಧೀನ ಇಲ್ಲ, ಕೈ ಕಾಲು ಕೂಡ ಸ್ವಾಧೀನ ಇಲ್ಲ, ಕತ್ತು ಕೂಡ ನಿಲ್ತಿಲ್ಲಂತೆ, ಯಾವ ಕಡೆ ಮಲಗಿಸಿದ್ರೆ ಆ ಕಡೆನೇ ಮಲಗ್ತಿದ್ದಿಲ್ಲ, ಕಣ್ಣು ಕೂಡ ಬಿಡ್ತಿಲ್ಲಂತೆ ಅವಳು, ಕಣ್ಣು ಕೂಡ ಬಿಡ್ತಾಳಂತೆ. ಆಗ ಮಹಾನ್ ಭಾವರಾಗಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು ಯಾವಾಗಲೂ ಕೂಡ ಒಂದು ಭಸ್ಮವನ್ನು ಕೊಡ್ತಿದ್ರು. ಆ ಹೋಮದಲ್ಲಿ ಮಾಡಿರ್ತಕ್ಕಂಥ ಭಸ್ಮವನ್ನು ಅವ್ರ ಬಳಿ ಇಟ್ಕೊಂಡಿರ್ತಾಯಿದ್ರು. ಆ ಭಸ್ಮವನ್ನು ಒಂದೇ ಒಂದು ಚಿಟಿಕೆ ಅವ್ರ ಕೈಲಿ ಕೊಟ್ಬಿಟ್ಟು ಆ ನೀರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕುಡಿಸಿ ಅವ್ರಿಗೆ ಕುಡಿಸ್ಬಿಟ್ಟು ಆಶ್ರಮದ ಒಂದು ಪ್ರದಕ್ಷಿಣೆ ಮಾಡ್ಕೊಂಬನ್ನಿ ಅಂತ ಹೇಳಿದ್ರಂತೆ. ಅವಳನ್ನು ಎತ್ಕೊಂಡು ಇವ್ರು ಇಲ್ಲೇ ಕುಳಿತ್ಕೊಂಡು, ನಾನು ಅವರು ನಂದಾಚಾರ್ಯ ಸ್ವಾಮಿಗಳು ಅಲ್ಲೇ ಕುಳಿತ್ಕೊಂಡಿದ್ರಂತೆ, ಕುಳಿತ್ಕೊಂಡು ಒಂದು ಪ್ರದಕ್ಷಿಣೆ ಮಾಡ್ಕೊಂಬನ್ನಿ ಅಂತ ಹೇಳಿದ್ರಂತೆ. ಆ ಪ್ರದಕ್ಷಿಣೆ ಮಾಡ್ಕೊಂಬಂದ್ರಂತೆ. ಆ ಹುಡುಗಿನ ತೊಗೊಂಡು ಮೂರು ಪ್ರದಕ್ಷಿಣೆ ಮಾಡಿ ಅಂತ ಹೇಳಿದ್ರು. ಒಂದು ಪ್ರದಕ್ಷಿಣೆ ಹಾಕೋಷ್ಟರಲ್ಲಿ ಎರಡನೇ ಪ್ರದಕ್ಷಿಣೆಗೆ ಅವಳೇ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಎಷ್ಟು ಅದ್ಭುತ ನೋಡಿ, ಅದ್ಭುತ ಇದು, ಪವಾಡಮನೆ ಅಂತಲೇ ಹೇಳ್ಬೋದು. ಅವಳು ನಡ್ಕೊಂಬಂದು ಕಚ್ ಯಾವತ್ತೂ ಸಂಜೆ ಮಹಾಮಂಗಳಾರತಿ ಆಗ್ತಿತ್ತು ನಮ್ಮ ಆಶ್ರಮದಲ್ಲಿ, ಸಂಜೆ ಮಹಾಮಂಗಳಾರತಿ ಆಗ್ತಿತ್ತು. ಆಗ ಅವಳೇ ನಡ್ಕೊಂಡು ಹೋದ್ಲಂತೆ. ಆ ಹೆಣ್ಣು ಮಗಳು ನಡ್ಕೊಂಡು ಹೋಗ್ಬಿಟ್ಟು ಇನ್ನೆರಡು ಪ್ರದಕ್ಷಿಣೆ ಹಾಕ್ಬಿಟ್ಟು ಗುರುಗಳ ಕಾಲಿಗೆ ನಮಸ್ಕಾರವನ್ನು ಮಾಡೋದ್ಲಂತೆ. ನಮಸ್ಕಾರ ಮಾಡಿ ಆ ಗುರುಗಳೇ ನೋಡಮ್ಮ ಅಲ್ಲಿ ಹೋಮ ನಡೀತಿದೆ, ಅಲ್ಲಿ ಕುಳಿತ್ಕೊ ಹೋಗಿ ಅಂತ, ಅಲ್ಲಿ ಕೂತ್ಕೊಂಡಿರಿ, ಮಹಾಮಂಗಳಾರತಿ ಮುಗಿಸ್ಕೊಂಡು ಪ್ರಸಾದ ತೊಗೊಂಡೋಗಿ ಅಂತ ಹೇಳಿದ್ರಂತೆ. ಆಗ ಪ್ರಸಾದ ತೊಗೊಂಡೋಗಿ ಅಂತ ಹೇಳಿದ್ರಲ್ವ, ನೋಡಿ ಸಹಾಯ ಅಂತವಳು ಇಲ್ಲಿ ಬಂದು ಅನ್ನಪ್ರಸಾದವನ್ನು ಸೇವನೆ ಮಾಡಿದ್ದಾಳೆ. ಆ ಹೋಮದ ಹತ್ರ ಕುಳಿತುಕೊಂಡಿದ್ದಾಗೆ ಎಲ್ಲ ಆರಾಮಾಗಿ ಕೂತ್ಕೊಂಡಿದ್ದೆ ಅಂತವಳು. ಎಲ್ಲರೂ ಸಾಮಾನ್ಯ ಮನುಷ್ಯರು ಯಾವ ರೀತಿ ಕೂತ್ಕೊಳ್ತಾರೋ ಅದೇ ರೀತಿ ಕೂತ್ಕೊಂಡು ಹೋಮಕ್ಕೆಲ್ಲ ಭಾಗವಹಿಸಿದ್ದಾಳೆ. ನನ್ನ ಪ್ರಸಾದವನ್ನು ಸೇವನೆ ಮಾಡಿಕೊಂಡು ಮಹಾಮಂಗಳಾರತಿ ಮುಗಿಸ್ಕೊಂಡು ನನ್ನ ಪ್ರಸಾದವನ್ನು ಮುಗಿಸ್ಕೊಂಡು ಕೊನೆಯದಾಗಿ ಗುರುಗಳಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗಲೂ ಕೂಡ ನಮ್ಮ ಆಶ್ರಮಕ್ಕೆ ಅವರ ಆಗಮನ ಇದೆ. ಈ ರೀತಿ ಪವಾಡವನ್ನು ಸಾಯೋರನ್ನ ಬದುಕಿಸ್ತಕ್ಕಂಥ ಪವಾಡಗಳನ್ನು ಮಾಡಿರ್ತಕ್ಕಂಥವ್ರು ಶ್ರೀನಂದಾಚಾರ್ಯ ಸ್ವಾಮಿಗಳು. ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಯಾವ್ಯಾವ ರೀತಿ ನಂದಾಚಾರ್ಯ ಸ್ವಾಮಿಗಳು ಪವಾಡಗಳನ್ನು ಮಾಡಿದರು, ಈ ಆಶ್ರಮ ಕಟ್ಟಿರ್ತಕ್ಕಂಥ ಉದ್ದೇಶ ಏನಾಗಿದೆ, ನಂದಾಚಾರ್ಯ ಸ್ವಾಮಿಗಳು ಈ ರೀತಿ ಒಂದು ಪವಾಡಗಳನ್ನು ಮಾಡೋದಕ್ಕೆ ಮಾಡೋದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ತೆ.